ಹಾಯ್, ಹಲೋ, ನಮಸ್ತೆ, welcome back to my YouTube channel guys. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಮಾರ್ನಿಂಗಿಂದಲೇ ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ತುಂಬ ಹ್ಯಾಪಿಯಾಗಿದ್ದೀನಿ. ರೀಸನ್ ಇಷ್ಟೇ, ಇವತ್ತೊಂಥರ ಹಬ್ಬದ ವಾತಾವರಣ. ಯಾಕಂದರೆ ಇವತ್ತು ಇಡಗುಂಜಿಯ ಮಹಾಗಣಪತಿ ದೇವಸ್ಥಾನದಲ್ಲಿ ರಥೋತ್ಸವ ಇದೆ. ಹಾಗಾಗಿ ಮನೆಯಲ್ಲೂ ಕೂಡ ಏನಾದರೂ ಒಂದು ಸ್ವೀಟ್ಸ್ನ ಮಾಡ್ಕೊಂಡು ತಿನ್ನಬೇಕು. ಆ್ಯಂಡ್ ಅದಲ್ಲದೆ ನಾವು ಮಾರ್ನಿಂಗ್ ಎದ್ದ ಕೂಡಲೇ ಬೇಗ ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿ ತಿಂಡಿ ತಿಂದು ಅದ್ರ ನೆಕ್ಸ್ಟ್ ಅಡುಗೆನ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ಇದೊಂಥರ ನಾರ್ಮಲಾಗಿ ಹಬ್ಬದಲ್ಲಿ ಹೇಗಿರುತ್ತಲ್ಲ ಅದೇ ಥರ ಫೀಲ್ ಇದೆ. ಆ್ಯಂಡ್ ಹಾಗೆ ಅಂದ್ಕೊಂಡೆ ನಾನು ಏನಾದರೂ ಸ್ವೀಟ್ ಮಾಡುವ ಅಂತ, ಅದಕ್ಕೆ ಸೋರೆಕಾಯಿ ಪಾಯಸ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ರೆಸಿಪಿ ಕೂಡ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇದು ಅಂದರೆ ಇದುವರೆಗೂ ಎಲ್ಲೂ ಮಾಡಿರಲಿಲ್ಲ. ನಾನು ತಿಂದಿದ್ದೆ, ಬಟ್ ಟೇಸ್ಟು ಅಂದರೆ ಚಿಕ್ಕವಳಿದ್ದಾಗ ಯಾವಾಗೋ ಒಂದು ಸಲ ತಿಂದಿರೋದು ನೆನಪು, ಅದ್ರ ನೆಕ್ಸ್ಟ್ ನಾನು ಎಲ್ಲೂ ತಿಂದಿಲ್ಲ. ಸೊ ಹಾಗಾಗಿ ನನ್ನ ತಲೆಯಲ್ಲಿ ಓಕೆ ಇದನ್ನ ಟ್ರೈ ಮಾಡುವ ಅಂತ ಅನ್ನಿಸ್ತು. ಆ್ಯಂಡ್ ಈ ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇದನ್ನು ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಇದರೊಂದಿಗೆ ಇನ್ನೊಂದೇನೆಂದರೆ, ಇಡಗುಂಜಿ ಮಹಾಗಣಪತಿ ದೇವಸ್ಥಾನದ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ನಾನು ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ಕೊಡುವ ಅಂತ ಅಂದ್ಕೊಂಡಿದ್ದೀನಿ. ಇದು ಹೇಗೆ ದೇವಸ್ಥಾನ ಇಲ್ಲಿಗೆ ಬಂತು, ಯಾವ ರೀತಿಯಾಗಿ ಇಲ್ಲಿ ಉದ್ಭವ ಆಯಿತು ಅನ್ನೋದ್ರ ಬಗ್ಗೆ. ಆ್ಯಂಡ್ ಇದ್ರ ಜೊತೆ ಒಂದು ವಿಡಿಯೋ ಇದೆ, ಅದನ್ನು ಕೂಡ ಪ್ಲೀಸ್ ನೋಡ್ಕೊಂಬನ್ನಿ.
ಇಡಗುಂಜಿ ಮಹಾಗಣಪತಿ ದೇವಸ್ಥಾನವು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿದೆ. ಈ ದೇವಸ್ಥಾನವು ಸುಮಾರು 1500 ವರ್ಷಗಳಿಗೂ ಅಧಿಕ ಇತಿಹಾಸವನ್ನು ಹೊಂದಿದೆ. ಇಡಗುಂಜಿ ಎನ್ನುವ ಪದವು ಎಡಕುಂಜ ಎನ್ನುವ ಪದದಿಂದ ಬಂದಿದೆ. ಈ ಎಡಕುಂಜ ಕ್ಷೇತ್ರದ ಮಹತ್ವವನ್ನು ಸ್ಕಂದ ಪುರಾಣದಲ್ಲಿ ಬರುವ ಸಹ್ಯಾದ್ರಿ ಖಂಡದಲ್ಲಿ ಉಲ್ಲೇಖಿಸಲಾಗಿದೆ. ಎಡ ಎಂದರೆ ಎಡಕ್ಕೆ ಮತ್ತು ಕುಂಜ ಎಂದರೆ ಉದ್ಯಾನ ಎಂದರ್ಥ. ಹಾಗೂ ಈ ದೇವಸ್ಥಾನವು ಶರಾವತಿ ನದಿಯ ಎಡದಡದಲ್ಲಿದೆ.
ನಿಮಗೆ ಗಣಪತಿ ದೇವಸ್ಥಾನ ಹೇಗಿದೆ ಅನ್ನೋದೊಂದು ಚಿತ್ರಣ ಸಿಕ್ತು ಅಂತ ಅನ್ಕೊತೀನಿ. ಹಾಗೆ ಇದರ ಪುರಾಣದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಹೇಗೆ ದೇವಸ್ಥಾನ ಅಲ್ಲಿ ಉದ್ಭವವಾಯಿತು ಅನ್ನೋದ್ರ ಬಗ್ಗೆ. ಸೊ ಹೇಗಾಯಿತು ಅಂದರೆ, ಇದು ದ್ವಾಪರ ಯುಗದ ಅಂತ್ಯದಲ್ಲಿ ಕೃಷ್ಣನು ಏನು ಮಾಡ್ತಾನೆ ಅಂದರೆ, ವಾಲಖಿಲ್ಯ ಮತ್ತು ಅವರ ಸಂತರಿಗೆ ಒಂದು ಸೂಚನೆಯನ್ನು ನೀಡ್ತಾನೆ. ಮುಂದಿನ ಕಲಿಯುಗದಲ್ಲಿ ಬರುವಂಥ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ನೀವು ಒಂದು ಯಾಗಗಳನ್ನು ಮಾಡಬೇಕು ಅನ್ನೋದಕ್ಕೆ. ಸೊ ಅವರ ಸೂಚನೆಯಂತೆ ವಾಲಖಿಲ್ಯ ಮತ್ತು ಅವರ ಸಂತರು ಕೂಡ ಕಾಡಿನತ್ತ ಹೊರಡ್ತಾರೆ ಯಾಗಗಳನ್ನು ಮಾಡಬೇಕು ಅಂತ. ಸೊ ಅಲ್ಲಿ ಹೋದಾಗ ಅವರಿಗೇನಾಗುತ್ತೆ, ತುಂಬ ಅಡೆತಡೆಗಳಾಗುತ್ತೆ, ಅವರಿಗೆ ಯಾಗಗಳನ್ನು ಮಾಡೋಕ್ಕಾಗಲ್ಲ. ಸೊ ಆ ಸಮಯದಲ್ಲಿ ಮತ್ತೆ ಕೃಷ್ಣನನ್ನು ಅವರು ಪ್ರಾರ್ಥಿಸ್ತಾರೆ. ಕೃಷ್ಣ ಏನು ಮಾಡ್ತಾರೆ ಅಂದರೆ ನಾರದರನ್ನು ಕಳಿಸಿಕೊಡ್ತಾರೆ. ಸೊ ಅಲ್ಲಿಗೆ ಬಂದಂತಹ ನಾರದರು ಅವರು ಬಂದಾಗ ಅವರು ಒಳ್ಳೆಯ ಸ್ವಾಗತವನ್ನು ನೀಡ್ತಾರೆ ವಾಲಖಿಲ್ಯ ಮತ್ತು ಅವರ ಸಂತರು. ಮತ್ತು ಅವರಿಗೆ ಆದಂತಹ ಅಂದರೆ ಅವರು ಎದುರಿಸಿದಂತಹ ಪರಿಸ್ಥಿತಿಗಳ ಬಗ್ಗೆ ಅವರು ಹೇಳ್ತಾರೆ. ಸೊ ಅದನ್ನು ಕೇಳಿದಂಥ ನಾರದರು ಏನು ಮಾಡ್ತಾರೆ ಅಂದರೆ ಅವರಿಗೊಂದು ಪರಿಹಾರವನ್ನು ಸೂಚಿಸ್ತಾರೆ. ಸೊ ಅದೇನೆಂದರೆ, ನೀವು ವಿಘ್ನ ನಿವಾರಕ ಗಣಪತಿಯನ್ನು ಪ್ರಾರ್ಥಿಸಬೇಕು ಸೊ ಅನ್ನೋದ್ರ ಬಗ್ಗೆ. ಸೊ ಅದರ ಬಗ್ಗೆ ತಿಳಿದಂಥ ವಾಲಖಿಲ್ಯನು ಹಾಗಾದರೆ ಎಲ್ಲಿ ಯಾವ ಯಾವ ಸ್ಥಳದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅಂತ ಕೇಳಿದಾಗ ನಾರದರು ಮತ್ತು ಅವರ ಸಂತರು ಎಲ್ಲರೂ ಸೇರಿ ಏನು ಮಾಡ್ತಾರೆ ಅಂದರೆ ಹುಡ್ಕೋಕ್ಕೆ ಹೊರಡ್ತಾರೆ ಪಶ್ಚಿಮದ ಕಡೆಗೆ. ಸೊ ಪಶ್ಚಿಮಕ್ಕೆ ಬಂದಾಗ ಶರಾವತಿ ನದಿಯನ್ನು ದಾಟ್ತಾರೆ. ಹಾಗೆ ಅವರಿಗೆ ಅಲ್ಲಿಯ ಸ್ಥಳವು ತುಂಬ ಆಕರ್ಷಕವಾಗಿತ್ತು ಮತ್ತು ಇಲ್ಲೇ ಎಲ್ಲಾದರೂ ಹತ್ತಿರದಲ್ಲಿ ನಾವು ಮಾಡುವ ಅನ್ನೋದರ ಬಗ್ಗೆ ಅವರು ಯೋಚಿಸ್ತಾರೆ. ಹಾಗೆ ಆ ಶರಾವತಿ ನದಿ ಎಡ ಭಾಗದಲ್ಲಿ ಸ್ವಲ್ಪ ದೂರ ನಡೆಯುತ್ತಾ ಅಲ್ಲಿ ಒಂದು ಸ್ಥಳವನ್ನು ನೋಡಿ ನಾರದರು ಸೂಚಿಸ್ತಾರೆ, ಈ ಸ್ಥಳದಲ್ಲಿ ಮಾಡಬಹುದು ಅಂತ. ಹಾಗೆಯೇ ಅಲ್ಲಿ ಆದಂತಹ ಕೆಲವೊಂದು ಪುರಾಣದಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಕೂಡ ಅವರು ವಿವರಿಸ್ತಾರೆ. ಸೊ ಅವರ ಸೂಚನೆ ಅನುಸಾರವಾಗಿ ಇವರು ಏನು ಮಾಡ್ತಾರೆ, ಗಣೇಶನ ಅಂದರೆ ಗಣಪತಿಯ ಸ್ತೋತ್ರವನ್ನು ಪಠಿಸ್ತಾರೆ. ಸೊ ಅದರಂತೆ ಗಣಪತಿ ಒಂದು ಕೈಯಲ್ಲಿ ಮೋದಕ, ಇನ್ನೊಂದು ಕೈಯಲ್ಲಿ ಪದ್ಮವನ್ನು ಹಿಡಿದು ಅಲ್ಲಿ ನೆಲೆ ನಿಲ್ತಾನೆ. ಹಾಗೆ ಇನ್ನೊಂದು ಈ ದೇವಸ್ಥಾನದಲ್ಲಿ ಆಕರ್ಷಣೀಯವಾದದ್ದು ಏನಂದರೆ, ಇದು ಕಪ್ಪು ಶಿಲೆಯಲ್ಲಿ ಮಾಡಿದಂತಹ ವಿಗ್ರಹವಾಗಿದೆ ಮತ್ತು ಇದು ನಿಂತ ಭಂಗಿಯಲ್ಲಿದೆ. ಸೊ ನೋಡೋದಕ್ಕೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಹೋದರೂ ಕೂಡ ತುಂಬ ಪ್ರಶಾಂತವಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಂದರೆ ನಿಯರ್ ಹೊನ್ನಾವರದವರಿಗೆ ಅಂತೂ ತುಂಬ ಗೊತ್ತಿರುತ್ತೆ. ಸೊ ಹೊರಗಡೆಯಿಂದ ಯಾರಾದರೂ ಟ್ರಿಪ್ಗೆ ಅಲ್ಲಿ ಇಲ್ಲಿ ಹೋದರೆ ಕೂಡ ನೀವು ಒಂದ್ಸಲ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಸೊ ಇದಿಷ್ಟು ಈ ದೇವರ ಒಂದು ಪುರಾಣ ಕಥೆಗಳಲ್ಲಿ ಬರುವಂತಹ ಇದೊಂದು ಇತಿಹಾಸ. ಸೊ ಈ ವಿಡಿಯೋದಲ್ಲಿ ನಾನು ಇದನ್ನು ಕೂಡ ಇನ್ಕ್ಲೂಡ್ ಮಾಡುವ ಅಂತ ಅಂದ್ಕೊಂಡೆ. ಸೊ ತುಂಬ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿಲ್ಲದಿದ್ದವರು ಇದನ್ನು ಗೊತ್ತು ಮಾಡ್ಕೊಳ್ಳಿ ಅನ್ನೋದ್ರ ಬಗ್ಗೆ. ಸೊ ಬನ್ನಿ ಇವಾಗ ನಾವು ರೆಸಿಪಿ ಸ್ಟಾರ್ಟ್ ಮಾಡುವ. ಸೊ ಖೀರ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ.
ಸೋರೆಕಾಯಿ ಪಾಯಸ ಮಾಡೋದಕ್ಕೆ ಇದಿಷ್ಟು ಇಂಗ್ರೀಡಿಯೆಂಟ್ ಬೇಕಾಗತ್ತೆ. ಮೊದಲನೇದಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡಂತಹ ಸೋರೆಕಾಯಿ, ಹಾಗೆ ಅಕ್ಕಿಯನ್ನು ಒಂದು 4 ತಾಸು ನೆನೆಸಿ ಅದನ್ನು ಬೀಸಿ ಎತ್ತಿಟ್ಕೋಬೇಕು. ಹಾಗೆ ಅರ್ಧ ಕಪ್ನಷ್ಟು ಬೆಲ್ಲ, ಹಾಗೆ ಕಾಯಿ ಹಾಲು, ಅದನ್ನು ರುಬ್ಬಿ ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿರೋದು, ಮತ್ತು ಇದು ಗೋಡಂಬಿ ಮತ್ತು ದ್ರಾಕ್ಷಿ. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಕಡಾಯಿಗೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಹಾಗೆ ಇದಕ್ಕೆ ಕೊಚ್ಚಿಕೊಂಡಂತಹ ಸೋರೆಕಾಯಿನ ನಾನಿವಾಗ ಹಾಕ್ತಾಯಿದ್ದೀನಿ. ಸೊ ಸೋರೆಕಾಯಿ ಅದು ಸ್ವಲ್ಪ ಡಿಪ್ ಆಗುವಷ್ಟು ನೀರು ಹಾಕಿದ್ರೆ ಸಾಕು, ತುಂಬ ನೀರೇನು ಹಾಕಬೇಕು ಅಂತೇನಿಲ್ಲ, ಯಾಕಂದರೆ ಇದು ಬೇಗ ಬೆಂದೋಗತ್ತೆ. ಹಾಗಾಗಿ ಹಾಗೆ ಇದನ್ನು ನಾನು ಒಂದು ಲಿಡ್ನ ಸಹಾಯದಿಂದ ಒಂದು 10 ನಿಮಿಷ ಬಾಯ್ಲ್ ಮಾಡ್ತಾಯಿದ್ದೀನಿ. ಹಾಗೆ ಗೈಸ್, ಬಾಯ್ಲ್ ಮಾಡ್ತಾ ಇದ್ದಂಗೆ ನಿಮ್ಗೆ ಗೊತ್ತಾಗತ್ತೆ ನೀರು ಆವಿ ಆಗ್ತಾ ಇದ್ದಂಗೆ. ನೀವು ಒಂದ್ಸಲ ಚೆಕ್ ಮಾಡಿ. ಹಾಗೆ ಇಲ್ಲಿ ನೋಡಿ, ಇದು ಆಲ್ರೆಡಿ ನೀರೆಲ್ಲ ಆವಿಯಾಗಿ ಹೋಗ್ಬಿಟ್ಟಿದೆ. ಇವಾಗ ಒಂದ್ಸಲ ಚೆಕ್ ಮಾಡಬೇಕು, ಏನಾದರೂ ಇನ್ನೂ ಸ್ವಲ್ಪ ನೀರು ಹಾಕಬೇಕಾ ಏನೋ ಅಂತ, ಬೆಂದಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಸೊ ನಾನು ಕೂಡ ಇಲ್ಲಿ ಹಾಗೆ ಮಾಡ್ತಾಯಿದ್ದೀನಿ, ಬೆಂದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ನೀರು ಹಾಕಿದಾಗಲೇ ಇದು ಬೆಂದಿತ್ತು, ಹಾಗಾಗಿ ಇನ್ನೊಂದು ಸಲ ನಾನು ಹಾಕಿ ನೀರು ಹಾಕ್ಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ಉಳಿದಂತಹ ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ, ಸೊ ಅಕ್ಕಿ ಬೀಸಿ ಇಟ್ಕೊಂಡಿದ್ದಂತಹ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ತಾ ಇದ್ದಂಗೆ ಅದು ಲೋ ಫ್ಲೇಮಲ್ಲಿ ಹಾಕಿ, ಜಾಸ್ತಿ ಫ್ಲೇಮ್ ಇದ್ದರೆ ಒಂದು ಸಲ ತಳ ಹಿಡ್ಕೊಂಡ್ಬಿಡತ್ತೆ. ಹಾಗಾಗಿ ಸೊ ಇದು ಹಾಕಿ ಸ್ವಲ್ಪ ತಿರುಗ್ತಾ ತಿರುಗ್ತಾ ಹಾಗೆ ಅದಕ್ಕೆ ಕಾಯಿ ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕೂಡ ನೀಟಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಸೊ ಅದು ಮುದ್ದೆ ಥರ ಇರಬಾರ್ದು, ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು.
ಹಾಗೆ ನನಗೆ ಯಾಕೋ ಸ್ವಲ್ಪ ನೀರು ಕಡಿಮೆ ಆಗ್ತಿತ್ತು, ಹಾಗಾಗಿ ಇನ್ನೊಂದು ಕಾಯಿ ಹಾಲು ಬೀಸಿಟ್ಕೊಂಡಿರ್ತೀವಲ್ಲ ಈ ಮಿಕ್ಸಿ ಜಾರು, ಅದರಲ್ಲಿರೋ ನೀರನ್ನೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಹಾಗೆ ಅದನ್ನು ಮತ್ತೆ ಆ್ಯಡ್ ಮಾಡಿದೆ. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತಲ್ಲ, ಹಾಗಾಗಿ. ಸೊ ಇದನ್ನು ಕೂಡ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇವಾಗ ಇದಕ್ಕೇ ಮತ್ತೆ ಬೆಲ್ಲ ತೊಗೊಂಡಿರ್ತೀವಲ್ಲ, ಹಾಫ್ ಬೌಲ್ ಬೆಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸೊ ಬೆಲ್ಲ ಏನಾದರೂ ಇಲ್ಲ ಅಂದರೆ ಶುಗರ್ ಕೂಡ ಆ್ಯಡ್ ಮಾಡ್ಬೋದು. ಸೊ ಗೈಸ್, ಎಲ್ಲನೂ ಹಾಕಿದಾಗ ನೀಟಾಗಿ ಅದನ್ನ ತಿರುಗ್ತಾ ಇರಿ, ಇಲ್ಲಾಂದರೆ ಇನ್ನು ತಳ ಹಿಡ್ಕೊಂಬಿಡುತ್ತೆ ಮತ್ತು ತಿಕ್ನೆಸ್ ಆಗ್ತಾ ಹೋಗುತ್ತೆ, ಅದು ದಪ್ಪ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಈ ಥರ ಒಂದು ಸೌಟ್ ತೊಗೊಂಬಿಟ್ಟು ತಿರುಸ್ತಾನೆ ಇರಬೇಕಾಗತ್ತೆ. ಸೊ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಅದು ತಿಕ್ನೆಸ್ ಜಾಸ್ತಿ ಬರ್ತಾ ಹೋಗುತ್ತಲ್ವ, ಹಾಗೇನೆ. ಸೊ ಇನ್ನೊಂದೇನೆಂದರೆ ಉಪ್ಪು ಹಾಕಬೇಕಿತ್ತು, ಲೈಟಾಗಿ ಹಾಕಬೇಕಿತ್ತು. ನಾನು ಇವಾಗ ಹಾಕ್ತಾಯಿದ್ದೀನಿ, ಆಗಲೇ ಹಾಕಬೇಕಿತ್ತು. ಸೊ ಮರ್ತೋದೆ. ಹಾಗೆ ಇನ್ನೊಂದು ಸಲ ಎಲ್ಲನೂ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೇಸ್ಟ್ ಇನ್ನೂ ಬೇಕಿತ್ತು, ಹಾಗಾಗಿ ನಾನು ಶುಗರ್ನ ಆ್ಯಡ್ ಮಾಡಿದೆ.
ಗೈಸ್, ಏನಾಯಿತು ಅಂದರೆ ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಹಾಕಬೇಕಿತ್ತು ಬೇಯಿಸಿರೋದು, ತುಂಬ ಜಾಸ್ತಿ ಹಾಕ್ಬಿಟ್ಟೆ. ಸೊ ಥಿಕ್ನೆಸ್ ತುಂಬ ಬಂದುಬಿಟ್ಟಿದೆ. ಹಾಗಾಗಿ ಏನಾದ್ರು ಮುಚ್ಚಿಟ್ರೆ ಅದು ತಳ ಹಿಡ್ಕೊತಾ ಇದೆ. ಸೊ ಅದಕ್ಕೆ ಈ ಥರ ತಿರ್ಸ್ತಾ ಇದ್ದೀನಿ. ಸೊ ಮಿಸ್ಟೇಕ್ ಆಯಿತು ಇವತ್ತು, ಫಸ್ಟ್ ಟೈಮ್ ಟ್ರೈ ಮಾಡೋಕ್ಕೆ ಹೋಗಿದ್ದು ಉಲ್ಟಾ ಹೊಡೀತು. ಪರವಾಗಿಲ್ಲ, ಇದೊಂಥರ ಎಕ್ಸ್ಪೀರಿಯನ್ಸು. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡ್ಬೋದು. ಗೈಸ್, ಫೈನಲಿ ಇದು ರೆಡಿಯಾಗಿದೆ ಖೀರು. ಸೊ ಚೆನ್ನಾಗಿ ಬೆಂದೋಗಿದೆ ಮತ್ತು ನೋಡೋದಕ್ಕೂ ಥಿಕ್ನೆಸ್ ತುಂಬ ಬಂದಿದೆ ಆ್ಯಂಡ್ ಟೇಸ್ಟ್ ವೈಸ್ ಓಕೆ, ಇದೆಲ್ಲ ಚೆನ್ನಾಗಿ ಬಂದಿದೆ. ಇವಾಗ ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಹಾಕಬೇಕು.
ಗೈಸ್, ಸೋರೆಕಾಯಿ ಪಾಯಸ ರೆಡಿಯಾಗಿದೆ. ಇದು ಫೈನಲ್ ಔಟ್ಪುಟ್.
ಹಾಯ್ ಗೈಸ್, ನೀವು ನೋಡಿದ್ರೆ ಅಂತ ಅನ್ಕೊಂತೀನಿ ಹೇಗೆ ಪಾಯಸನ ಮಾಡಿದೆ ಅಂತ. ಬಟ್ ಫೈನಲಿ ರಿಸಲ್ಟ್ ಹೇಗೆ ಹೇಳಬೇಕು ಅಂದರೆ ಏನಾಯಿತು ಅಂದರೆ ಸ್ವಲ್ಪ ಎಡವಟ್ಟಾಯಿತು. ಏನಂದರೆ ನಾನು ಅಕ್ಕಿನ ಬೀಸಿ ರುಬ್ಬಿ ಹಾಕಿದ್ನಲ್ಲ, ಅದು ಸ್ವಲ್ಪ ದಪ್ಪ ಆಯಿತು. ಸೊ ಥಿಕ್ನೆಸ್ ಜಾಸ್ತಿ ಬಂದೋಯ್ತು. I think ನಾನು ವಿಡಿಯೋದಲ್ಲಿ ನೋಡಿದಾಗ ಸ್ವಲ್ಪ ಕಪ್ಪು ತೊಗೊಂಡಿರೋದು ನೋಡಿ ಅದೇ ಕ್ವಾಂಟಿಟಿ ನಾನು ತೊಗೊಂಡ್ಬಿಟ್ಟೆ. Because ಇವಾಗ ನೋಡಿ ನಾನು ಮಾಡ್ತಿರೋ ಕ್ವಾಂಟಿಟಿ ಕಡಿಮೆ ಇರ್ಬೋದು, ಅವ್ರ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇರ್ಬೋದು ಪಾಯಸ. ಸೊ ಹಾಗಾಗಿ ವೇರಿಯೇಷನ್ ಆಗೇ ಆಗುತ್ತೆ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಸೇಮ್ ಕ್ವಾಂಟಿಟಿನ ತೊಗೊಂಡ್ಬಿಟ್ಟೆ. ಆವಾಗ ಅಕ್ಕಿ ದಪ್ಪ ಥಿಕ್ನೆಸ್ ತುಂಬ ಬಂದ್ಬಿಡ್ತು. ಹಾಗಾಗಿ ಸ್ವಲ್ಪ ಪಾಯಸ ದಪ್ಪ ಆಯಿತು, ಅದೊಂದು ಬೇಜಾರಾಯಿತು. ಫೈನ್, ಪರವಾಗಿಲ್ಲ, ಇದೊಂಥರ ಎಕ್ಸ್ಪೀರಿಯೆನ್ಸು. ನೆಕ್ಸ್ಟ್ ಟೈಮ್ ಮತ್ತೆ ಟ್ರೈ ಮಾಡಿದಾಗ ನೀಟಾಗಿ ಮಾಡ್ಬೋದು. ಬಟ್ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಸ್ವೀಟ್ಸ್ ಅಲ್ವಾ, ಹೇಗಿದ್ರೂ ಚೆನ್ನಾಗೇ ಬರುತ್ತೆ. ಆ್ಯಂಡ್ ಇನ್ನೊಂದು ಏನಾಯಿತು ಅಂದರೆ ಗೈಸ್, ಎಂಡಲ್ಲಿ ನಾನು ಒಂದು ಮಿಸ್ ಆಯಿತು. ಒಂದು ಈ ಫ್ರೈ ಮಾಡೋದು ಅಂದರೆ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಹಾಕಬೇಕಿತ್ತು, ಅದು ಮಿಸ್ ಆಯಿತು. ಯಾಕಂದರೆ ನನ್ನ ಮೊಬೈಲಲ್ಲೆಲ್ಲ ಇಶ್ಯೂ ಆಯಿತು, ಟೆಕ್ನಿಕಲ್ ಇಶ್ಯೂ ಆಗಿಬಿಟ್ಟು ಅದು ರೆಕಾರ್ಡೇ ಆಗಿಲ್ಲ. ಹಾಗಾಗಿ ಗೈಸ್, ಈ ರೆಸಿಪಿನ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ. ಸ್ವೀಟ್ಸ್ ಎನಿವೇ ತುಂಬ ಚೆನ್ನಾಗೇ ಬರುತ್ತೆ, ತುಂಬ ತಿಂದೇ ಇರೋಕ್ಕಾಗದೇ ಇರೋಷ್ಟೇನು ಕೆಟ್ಟದಾಗಿ ಆಗಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.